ಪಾಪ್ಯುಲಾರಿಟಿ ಅಂದ್ರೆ ಏನು? ಇದನ್ನ ಒನ್ ವರ್ಡ್ ಅಲ್ಲಿ ಡಿಫೈನ್ ಮಾಡೋದಾದ್ರೆ ಅದು ನಮ್ಮ RCB ಆಗಿರುತ್ತೆ. ಯಾಕೆ ಅಂತಂದ್ರೆ ಐದೈದು ಸತ ಚಾಂಪಿಯನ್ಸ್ ಆಗಿರೋ ಯಾವ ಟೀಮು ಇವತ್ತು ಫಸ್ಟ್ ಮ್ಯಾಚ್ ಆಡಕ್ ಬರ್ತಾ ಇಲ್ಲ. ಸೊ ಚಾಂಪಿಯನ್ಸ್ ಟ್ರೋಫಿ ಮುಗೀತು, tenth and second P U C exams start ಆಗಿದೆ. ಹಾಗೆ ipl ಅನ್ನೋ ಮಹಾ ಹಬ್ಬನೂ ಶುರು ಆಗ್ತಾ ಇದೆ. ಈ ipl ಅನ್ನೋ ಮಹಾ ಹಬ್ಬದಲ್ಲಿ ಫಸ್ಟ್ ಮ್ಯಾಚ್ ಆಗಿರೋ R C B versus K K R match preview ಮಾಡೋಕೆ ನಾನು ರೆಡಿ. ನೋಡಕ್ ನೀವು ರೆಡಿನಾ? ಇಷ್ಟು ದಿನ six plus one seven, ten minus three seven ಅಂತ ಅಡಿಷನ್, ಮಲ್ಟಿಪ್ಲಿಕೇಶನ್, ಸಬ್ಟ್ರಾಕ್ಷನ್ ಎಲ್ಲ ಮಾಡಿ ತಲಾಗೆ ಟ್ರಿಬ್ಯೂಟ್ ಕೊಟ್ಟಿದ್ದು ಸಾಕು. ಇನ್ಮೇಲೆ ಏನಿದ್ರು ಏಯ್ಟೀನ್ ಸೀಸನ್ ನಡೀತಾ ಇರೋದ್ರಿಂದ ಜರ್ಸಿ ನಂಬರ್ ಏಯ್ಟೀನ್ ಅಂದ್ರೆ ವಿರಾಟ್ ಕೊಹ್ಲಿಗೆ ಸಪೋರ್ಟ್ ಮಾಡೋ ಟೈಮ್ ಬಂದಾಗಿದೆ. ಸೊ ಆಕ್ಚುಲಿ ಧೋನಿದು last I P L season ಆಗಿರ್ಬೋದು ಅಂತ ಅನ್ಸುತ್ತೆ. ಹೋಪ್ಫುಲಿ ಅದಾಗಿರ್ಲಿ. ವಿರಾಟ್ ಕೊಹ್ಲಿ ಕಡೆಯಿಂದ ಒಂದು ಟ್ರಿಬ್ಯೂಟ್ ಕೊಡೋದಾದ್ರೆ ಅದು ಅವ್ರ ಜರ್ಸಿ ನಂಬರ್ ಆಗಿರೋ ಏಯ್ಟೀನ್. ಗೊತ್ತಲ್ಲ ಹೆಂಗೆ ಅಂತ,
ಆ ಆ ಆ.
Thala for a reason. Last season ಲೆಕ್ಕ ಚುತ್ತ ಮಾಡೋಕೆ ನಮ್ಮ ಹೊಸ ಬಾಯ್ಸ್ ರೆಡಿ ಆಗಿದ್ದಾರೆ. ಹೋಪ್ಫುಲಿ ಲಾಸ್ಟ್ ಸೀಸನ್ ಆಗಿರೋ ತರ ಚೀಟಿಂಗ್ ಆಗದೆ ಇರಲಿ ಅಂತ ಅನ್ಕೊಳ್ಳೋದ. Oh wait a second, Salt boy, ಏನಿದು ಎಕ್ಸ್ ಜೊತೆ ತುಂಬಾ ಕ್ಲೋಸ್ ಆಗ್ತಿದ್ದೀರಂತೆ? No no no, you coming to our team, no friendship with ex, only rubbing. So ಈ ವಿಡಿಯೋದಲ್ಲಿ R C B and K K R ಟೀಮ್ಗಳ strongest playing eleven, head to head stats, strength and weakness and ಯಾರು ವಿನ್ ಆಗ್ತಾರೆ ಅಂತ ಪ್ರಿಡಿಕ್ಷನ್ ಮಾಡೋದ. RCB ಯ ಪ್ಲೇಯಿಂಗ್ ಇಲೆವೆನ್ ಕಡೆ ನೋಡೋದಾದ್ರೆ ಓಪನಿಂಗ್ ಅಲ್ಲಿ ವಿರಾಟ್ ಕೊಹ್ಲಿ ಅಂಡ್ ಸಾಲ್ಟ್ ಬರ್ತಾರೆ. And number three would be spin destroyer ಆಗಿರೋ ರಜತ್ ಪಟಿದಾರ್. ನಂಬರ್ ಫೋರ್ ಅಲ್ಲಿ ಲಿಯಮ್ ಲಿವಿಂಗ್ಸ್ಟನ್, ನಂಬರ್ ಫೈವ್ ಅಲ್ಲಿ Jitesh Sharma as wicket keeper batter, and number six ಅಲ್ಲಿ ಟಿಮ್ ಡೇವಿಡ್ ಅಥವಾ ರೊಮಾರಿಯೋ ಶೆಫರ್ಡ್. ಇಬ್ರು ಬಿಗ್ ಹಿಟರ್ಸೇ, ಯಾರನ್ನಾರು ಆಡಿಸ್ಬೋದು.
Posso bem sou
तो हमारे पास क्या है भाई, ये दिवाली के लिए रखा है क्या?
todo fim de semana.
And number seven would be Krunal Pandya. He would be a best spin option also. And number eight ಅಲ್ಲಿ ಸ್ವಿಂಗ್ ಬೌಲಿಂಗ್ಗೆ ಭುವನೇಶ್ವರ್ ಕುಮಾರ್, ನಂಬರ್ ನೈನ್ ಅಲ್ಲಿ ಕನ್ಸಿಸ್ಟೆನ್ಸಿಗೆ ಹೇಜಲ್ವುಡ್, ನಂಬರ್ ಟೆನ್ ಅಲ್ಲಿ ಯಶ್ ದಯಾಳ್, csk ನ ಮನೆ ಕಳಿಸಿರೋ ತರನೇ ಕೆ ಕೆ ಆರ್ ಮನೆ ಕಳ್ಸಕ್ಕೆ ರೆಡಿಯಾಗಿ ಬರ್ತಿರ್ತಾರೆ. And number eleven would be Suyash Sharma. So impact player ಬಗ್ಗೆ ನೋಡೋದಾದ್ರೆ it would be Manoj Bhandage. ಇದಾಗಿತ್ತು RCB ಯ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ ಇಲೆವೆನ್. ಇನ್ನು ಕೆ ಕೆ ಆರ್ ಕಡೆ ಪ್ಲೇಯಿಂಗ್ ಇಲೆವೆನ್ ಯಾವ್ದಿರುತ್ತೆ ಅಂತ ಅನ್ನೋದಾದ್ರೆ ಓಪನಿಂಗ್ ಪೇರ್ ಆಗಿ Sunil Narine and de Kock, and number three would be it's Venkatesh Iyer. ಇಪ್ಪತ್ಮೂರು ಕೋಟಿ ಕೊಟ್ಟಿದ್ದಾರೆ, ಸುಮ್ಮನೆ ಅಂತೂ ಬಿಡಲ್ಲ. And number four would be it's a new captain Ajinkya Rahane, and number five would be Rinku Singh, number six Russell, number seven Ramandeep, number eight Spencer Johnson ಅಥವಾ ಎನ್ರಿಕ್ ನೋಕಿಯಾ. ಇಬ್ರು ಫಾಸ್ಟ್ ಬೌಲರ್ಸ್. ಲೆಫ್ಟ್ ಹ್ಯಾಂಡ್ ಬೇಕಾದ್ರೆ ಸ್ಪೆನ್ಸರ್ ಜಾನ್ಸನ್, ರೈಟ್ ಹ್ಯಾಂಡ್ ಬೇಕಾದ್ರೆ Anrich Nortje. And number nine would be Harshit Rana, number ten Varun Chakravarthy, and lastly Vaibhav Arora. So ಇವ್ರ ಕಡೆ ಇಂಪ್ಯಾಕ್ಟ್ ಪ್ಲೇಯರ್ ಯಾರು ಬರ್ಬೋದು ಅಂತ ಅನ್ನೋದಾದ್ರೆ ಅದು ರಘುವಂಶಿ ಆಗಿರುತ್ತೆ, ಆ batter who can bat at any position.
ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಬಗ್ಗೆ ಮಾತಾಡೋದಾದ್ರೆ RCB ಹತ್ರ ಟಾಪ್ ಸಿಕ್ಸ್ ಅಲ್ಲಿ ಒಳ್ಳೆ ಬ್ಯಾಟಿಂಗ್ ಲೈನಪ್ ಇದೆ. ಸೊ ಇವರು ಮುನ್ನೂರು ಕೊಟ್ರು ಚೇಂಜ್ ಮಾಡೋ ಥರ ಬ್ಯಾಟಿಂಗ್ ಲೈನಪ್ ಇರೋದ್ರಿಂದ ಅದೊಂದು ತುಂಬ ದೊಡ್ಡ ಕಾನ್ಫಿಡೆನ್ಸ್. ಆ್ಯಂಡ್ ವೀಕ್ನೆಸ್ ಪಾಯಿಂಟ್ ಅಂತ ಅಂದರೆ ನಂಬರ್ ಸಿಕ್ಸ್ ತನಕನೂ ಯಾವೊಬ್ಬ ಲೆಫ್ಟ್ ಹ್ಯಾಂಡರು ಇಲ್ಲ. ಈ ಕಡೆ ಸುನೀಲ್ ನಾರಾಯಣ್ ಅಥವಾ ವರುಣ್ ಚಕ್ರವರ್ತಿ ಏನಾದ್ರು ಪವರ್ ಪ್ಲೇ ಅಲ್ಲಿ ಅಟ್ಯಾಕ್ ಮಾಡಿದ್ರೆ ಗ್ರೇಟ್ ಲಾಸ್ ಆಗ್ಬೋದು. ಸೊ ಇದನ್ನ ಡಿಫೆಂಡ್ ಮಾಡಬೇಕು ಅಂತ ಅಂದ್ರೆ ಕೃಣಾಲ್ ಪಾಂಡ್ಯನ ಅಪ್ the order ಅಲ್ಲಿ ಕಳ್ಸಿದ್ರೆ ಒಳ್ಳೇದಾಗುತ್ತೆ. ಸೊ ಕೆ ಕೆ ಆರ್ ಕಡೆ ಸ್ಟ್ರೆಂತ್ ಅಂಡ್ ವೀಕ್ನೆಸ್ ಬಗ್ಗೆ ನೋಡೋದಾದ್ರೆ ಕೆ ಕೆ ಆರ್ನ ಮೇನ್ ಸ್ಟ್ರೆಂತೆ ಅವರ finishing lineup. Rinku Singh, Andre Russell and Ramandeep Singh ಮೂರು ಜನನು ಒಳ್ಳೆ ಹಿಟ್ಟರ್ಸ್. ಅಂಡ್ ಇವರ ಮೇನ್ ಇನ್ನೊಂದು ಸ್ಟ್ರೆಂತ್ ಅಂತ ಅಂದ್ರೆ ಅವರ spin attack, Sunil Narine and Varun Chakravarthy. Weakness point ನೋಡೋದಾದ್ರೆ ಅದು ಇನ್ಎಕ್ಸ್ಪೀರಿಯನ್ಸ್ ಬೌಲಿಂಗ್ ಲೈನಪ್. ಯಾಕೆ ಅಂತ ಅಂದ್ರೆ ನಮ್ಗೆ ಗೊತ್ತು, ಈಗ ತಾನೇ ಡೆಬ್ಯೂ ಆಗಿರೋ ಹರ್ಷಿತ್ ರಾಣಾ ಅಂಡ್ ಫಾರ್ಮಲ್ಲೇ ಇಲ್ದಿರೋ ಎನ್ರಿಕ್ ನೋಕಿಯಾ. ಸೊ ಇವರೆಲ್ಲ ಇನ್ಎಕ್ಸ್ಪೀರಿಯನ್ಸ್ ಬೌಲಿಂಗ್ ಲೈನಪ್ ತಂದ್ಕೊಡ್ತಾರೆ. ಹೆಡ್ ಟು ಹೆಡ್ ಸ್ಟ್ಯಾಟ್ಸ್ ಬಗ್ಗೆ ಮಾತಾಡೋದಾದ್ರೆ ಇದುವರೆಗೂ ಹದಿನೇಳು ಸೀಸನ್ ಅಲ್ಲಿ ಟೋಟಲ್ ಆಗಿ ಮೂವತ್ನಾಲ್ಕು ಮ್ಯಾಚ್ ಆಗಿದೆ. ವಿನ್ಸ್ ಅಂತ ಬಂದ್ರೆ ಅದರಲ್ಲಿ K K R twenty wins ತಗೊಂಡಿದೆ, R C B fourteen wins ತಗೊಂಡಿದೆ. ಈ ಮ್ಯಾಚ್ ನ ಒನ್ ಆನ್ ಒನ್ ಬ್ಯಾಟಲ್ ನೋಡೋದಾದ್ರೆ ಅದು Andre Russell versus Virat Kohli, Bhuvneshwar versus Sunil Narine, Varun Chakravarthy versus Rajat Patidar and lastly Rinku versus Yash Dayal. ಐದ್ ಸಿಕ್ಸ್ ನೆನಪಿದೆ ಅಲ್ವಾ? ಸೊ ಹೋಪ್ಫುಲಿ ಚೆನ್ನಾಗಿ ಮ್ಯಾಚ್ ನಡೀಲಿ ಅಂತ ಅಲ್ಲಾ ಜೀಸಸ್ ಕೃಷ್ಣನ ಬೇಡ್ಕೊಳ್ಳೋದ. ಯಾಕೆ ಅಂತ ಅಂದ್ರೆ ಈಡನ್ ಗಾರ್ಡನ್ಸ್ ನ ವೆದರ್ ಪ್ರಿಡಿಕ್ಷನ್ ಏನ್ ಹೇಳ್ತಿದೆ ಅಂತಂದ್ರೆ ಏಯ್ಟಿ ಪರ್ಸೆಂಟ್ ರೈನ್ ಚಾನ್ಸ್ ಇದೆ ಅಂತ. ಸೊ ಇದು ಆಗದೆ ಇರ್ಲಿ ಅಂತ ಬೇಡ್ಕೊಳ್ಳೋಣ. ಅಕಸ್ಮಾತ್ ಏನಾದ್ರು ಇದಾದ್ರೆ R C B versus K K R first match ಆಗ್ಬೇಕಾಗಿರೋದು C S K versus M I ಆಗುತ್ತೆ. ಸೊ ಇದಾಗದೆ ಇರ್ಲಿ ಅಂತ ನಾವು ಅಲ್ಲಾ ಜೀಸಸ್ ಕೃಷ್ಣನ ಬೇಡ್ಕೊಳ್ಳೋದ. ಈ ವಿಡಿಯೋದ ಕೊನೆ ಪಾರ್ಟ್ ಆಗಿರೋ ನನ್ನ ಪ್ರಿಡಿಕ್ಷನ್ ಬಗ್ಗೆ ಮಾತಾಡೋದಾದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ it would be R C B as a winner and top run scorer ಯಾರಾಗಿರ್ತಾರೆ ಅಂತಂದ್ರೆ ಈ ಮ್ಯಾಚ್ ಅಲ್ಲಿ ವೆಂಕಟೇಶ್ ಅಯ್ಯರ್ ಆಗಿರ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮ ಅನಿಸಿಕೆನ ಕಾಮೆಂಟ್ ಅಲ್ಲಿ ತಿಳಿಸಿ ಅಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ INSTAGRAM ಅಲ್ಲೂ ಕೂಡ ಫಾಲೋ ಮಾಡಿ. Until next time, tata, see you, bye bye.